Hindu ಧರ್ಮದಲ್ಲಿ ರುಕ್ಮಿಣಿ ಕೃಷ್ಣನ ಮೊದಲನೆಯ ಪತ್ನಿ ಹಾಗೂ ದ್ವಾರಕ ನಗರದ ರಾಣಿ. ಕೃಷ್ಣ ಧೀರತನದಿಂದ ರುಕ್ಮಿಣಿಯನ್ನ ಅವಳ ಬೇಡಿಕೆಯ ಮೇಲೆ ಅವಳ ಇಚ್ಛೆ ವಿರುದ್ಧವಾಗಿ ನಡೀತಾ ಇದ್ದ ಅವಳ ಮದುವೆಯಿಂದ ಅಪಹರಿಸ್ತಾನೆ. ಇದರ ಉಲ್ಲೇಖ ಭಾಗವತ ಪುರಾಣದಲ್ಲಿ ಬರುತ್ತದೆ. ಇಂದಿನ ಪ್ರೇಮಿಗಳು ಕೃಷ್ಣ ರುಕ್ಮಿಣಿಯರ ಪ್ರೇಮ ಕಥೆಯನ್ನ ಕೇಳಿ ನಾಚಲೇಬೇಕು. ಕಷ್ಟದ ಪರಿಸ್ಥಿತಿಯಲ್ಲೂ ಕೃಷ್ಣ ರುಕ್ಮಿಣಿಯರು ಒಬ್ಬರನ್ನೊಬ್ಬರು ಬಿಟ್ಟಿದ್ದವರಲ್ಲ. ವಿರೋಧಗಳ ನಡುವೆಯೂ ತಮ್ಮ ಪ್ರೀತಿಯನ್ನು ಉಳಿಸಿಕೊಂಡು ಪ್ರೇಮಿಗಳಾದರು. ಇಲ್ಲಿದೆ ಕೃಷ್ಣ ರುಕ್ಮಿಣಿಯರ ಮಧುರವಾದ ಪ್ರೇಮ ಕಥೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನೆಲ್ಗೆ ಸ್ವಾಗತ. ಲಕ್ಷ್ಮೀದೇವಿಯ ರೂಪ ಎಂದೇ ಕರೆಯಲ್ಪಡುವ ರುಕ್ಮಿಣಿಯು ಭಗವಾನ್ ಶ್ರೀಕೃಷ್ಣನ ಪತ್ನಿ. ರುಕ್ಮಿಣಿಯನ್ನು ಸೌಂದರ್ಯ, ಪ್ರೀತಿ ಮತ್ತು ಪ್ರಾಮಾಣಿಕತೆಯ ಪ್ರತಿರೂಪವೆಂದು ಪರಿಗಣಿಸಲಾಗುತ್ತಿತ್ತು. ಅಷ್ಟಭಾರ್ಯರೆಂದು ಕರೆಯಲ್ಪಡುವ ಶ್ರೀಕೃಷ್ಣನ 8 ಜನ ಪತ್ನಿಯರಲ್ಲಿ ರುಕ್ಮಿಣಿ ಮೊದಲನೆಯವಳು ಹಾಗೂ ದ್ವಾರಕದ ರಾಣಿ. ಹೀಗೆ ಶ್ರೀಕೃಷ್ಣನ ಪ್ರಮುಖ ಪತ್ನಿ ಎಂದೇ ಹಿಂದೂ ದಂತಕಥೆಗಳಲ್ಲಿ ಪರಿಚಿತಳು. ಭಾಗವತ ಪುರಾಣ ಅಥವಾ ಶ್ರೀಮದ್ ಭಾಗವತಂನ ಪ್ರಕಾರ ರಾಣಿ ರುಕ್ಮಿಣಿಗೆ ದುಷ್ಟ ಶಿಶುಪಾಲನೊಂದಿಗೆ ವಿವಾಹವಾಗಲು ಇಷ್ಟವಿಲ್ಲದಿದ್ದರೂ ಆಕೆಯನ್ನ ಒತ್ತಾಯಪೂರ್ವಕವಾಗಿ ವಿವಾಹ ಮಾಡಲು ತಯಾರಿ ನಡೆಸಿದ್ದರು. ಇದನ್ನು ತಿಳಿದ ಶ್ರೀಕೃಷ್ಣನು ಆಕೆಯನ್ನ ಅಪಹರಿಸಿಕೊಂಡು ಹೋಗಿ ವಿವಾಹವಾಗ್ತಾನೆ ಎನ್ನುವ ಉಲ್ಲೇಖವಿದೆ. ಲಕ್ಷ್ಮೀದೇವಿಯ ಅವತಾರವಾಗಿರೋದ್ರಿಂದ ರುಕ್ಮಿಣಿಯನ್ನ ಶ್ರೀಕೃಷ್ಣನು ಮದುವೆಯಾದನು ಎಂದು ಹೇಳಲಾಗಿದೆ. ರುಕ್ಮಿಣಿಯ ಜನನ. ರಾಜಕುಮಾರಿ ರುಕ್ಮಿಣಿಯು 11ನೇ ವೈಶಾಖದಲ್ಲಿ ಜನಿಸಿದಳು. ಲಕ್ಷ್ಮೀದೇವಿಯು ರುಕ್ಮಿಣಿಯ ಅವತಾರವನ್ನು ಧರಿಸಿ ಭೀಷ್ಮಕ ವಂಶದ ಮಗಳಾಗಿ ಭೂಮಿಯಲ್ಲಿ ಜನಿಸ್ತಾಳೆ. ಲಕ್ಷ್ಮಿ ಹೇಗೆ ವಿಷ್ಣುವಿನ ಶಕ್ತಿಯಾಗಿದ್ದಳೋ ಹಾಗೆ ರುಕ್ಮಿಣಿ ಕೃಷ್ಣನ ಶಕ್ತಿಯಾಗಿದ್ದಳು. ಕೃಷ್ಣನ ಹೆಸರನ್ನು ಅಥವಾ ನಾಮವನ್ನು ಎಲ್ಲಿ ಜಪಿಸಲಾಗುತ್ತದೋ ಅಲ್ಲಿ ರುಕ್ಮಿಣಿಯ ಹೆಸರನ್ನು ಕೂಡ ನೆನೆಯಲಾಗುತ್ತದೆ. ಕೃಷ್ಣ ಮತ್ತು ರುಕ್ಮಿಣಿಯರ ಬಾಂಧವ್ಯ ಬಿಡಿಸಲಾಗದ ಬಂಧ. ರುಕ್ಮಿಣಿ ವಿದರ್ಭ ರಾಜ್ಯದ ರಾಜ ಭೀಷ್ಮಕನ ಮಗಳು. ರುಕ್ಮಿಣಿ ತನ್ನ ಚಿಕ್ಕ ವಯಸ್ಸಿನಲ್ಲೇ ಕೃಷ್ಣನನ್ನ ಪ್ರೀತಿಸಲು ಪ್ರಾರಂಭಿಸ್ತಾಳೆ. ವಿವಾಹವಾದರೆ ಕೃಷ್ಣನನ್ನೇ ವಿವಾಹವಾಗುವುದೆಂದು ದೃಢ ನಿರ್ಧಾರವನ್ನು ತೆಗೆದುಕೊಂಡಿರ್ತಾಳೆ. ಆಕೆ ಯಾವಾಗಲೂ ಕೃಷ್ಣನ ಕುರಿತು ಕೇಳಲು ಇಷ್ಟಪಡ್ತಾ ಇರ್ತಾಳೆ. ಮಹಾಭಾರತ ಮತ್ತು ಪುರಾಣಗಳ ಪ್ರಕಾರ ರುಕ್ಮಿಣಿ ದೇವಲೋಕದ ಅಪ್ಸರೆಯಂತೆ ತುಂಬ ಸುಂದರಳಾಗಿದ್ದಳು ಹಾಗೂ ಸದ್ಗುಣಶೀಲಳಾಗಿದ್ದಳು ಎನ್ನಲಾಗಿದೆ. ರುಕ್ಮಿಣಿ ಮಾತ್ರ ಕೃಷ್ಣನನ್ನ ಪ್ರೀತಿಸ್ತಾ ಇರಲಿಲ್ಲ, ಬದಲಾಗಿ ಕೃಷ್ಣ ಕೂಡ ರುಕ್ಮಿಣಿಯನ್ನ ಅಪಾರವಾಗಿ ಪ್ರೀತಿಸ್ತಾ ಇದ್ದ. ಇದಕ್ಕೆ ಮುಖ್ಯ ಕಾರಣ ರುಕ್ಮಿಣಿ ಆ ಕಾಲದ ಅಸಾಧಾರಣ ಸುಂದರಿಯಾಗಿದ್ದಳು ಹಾಗೂ ಭೂಮಿಯ ಮೇಲೆ ಬಹು ಬೇಡಿಕೆಯ ರಾಜಕುಮಾರಿಯಾಗಿದ್ದಳು. ವಿವಿಧ ದೇಶಗಳ ರಾಜಕುಮಾರರು ರುಕ್ಮಿಣಿಯನ್ನ ವಿವಾಹವಾಗಲು ತಾ ಮುಂದೆ ನಾ ಮುಂದೆ ಎಂದು ಬರ್ತಾ ಇದ್ರು. ಆದರೆ ರುಕ್ಮಿಣಿ ಕೃಷ್ಣನನ್ನೇ ತನ್ನ ಪತಿಯೆಂದು ನಂಬಿದ್ದಳು. ಆದರೆ ರುಕ್ಮಿಣಿಯ ಸಹೋದರ ರುಕ್ಮನಿಗೆ ತನ್ನ ಸಹೋದರಿ ಕೃಷ್ಣನನ್ನ ವಿವಾಹವಾಗುವುದು ಸ್ವಲ್ಪವೂ ಇಷ್ಟವಿರಲಿಲ್ಲ. ಯಾಕೆಂದರೆ ಕೃಷ್ಣನು ಸಂಹಾರ ಮಾಡಿದ ಕಂಸನು ರುಕ್ಮನ ಆಪ್ತ ಸ್ನೇಹಿತನಾಗಿದ್ದರಿಂದ ರುಕ್ಮನಿಗೆ ಕೃಷ್ಣನ ಮೇಲೆ ಅಪಾರ ಕೋಪವಿತ್ತು. ಇದರಿಂದ ರುಕ್ಮ ಕೃಷ್ಣ ರುಕ್ಮಿಣಿಯರ ಪ್ರೀತಿಯನ್ನ ವಿರೋಧಿಸ್ತಾ ಇದ್ದ. ಆದರೂ ಕೂಡ ಕೃಷ್ಣ ತನ್ನನ್ನು ನಂಬಿದ ರುಕ್ಮಿಣಿಗೆ ಮೋಸವಾಗಬಾರದೆಂದು ಆಕೆಯನ್ನ ಅಪಹರಿಸಿಕೊಂಡು ಹೋಗಿ ವಿವಾಹವಾಗ್ತಾನೆ. ರುಕ್ಮಿಣಿ ತಾನು ಮದುವೆಯಾದರೆ ಅದು ಶ್ರೀಕೃಷ್ಣನನ್ನೇ ಎಂದು ತನ್ನ ಬಲವಾದ ನಿರ್ಧಾರವನ್ನು ತಿಳಿಸಿದಾಗ ಆಕೆಯ ಸಹೋದರ ಇದಕ್ಕೆ ವಿರೋಧಿಸ್ತಾನೆ ಮತ್ತು ತನ್ನ ತಂದೆ ಭೀಷ್ಮಕನ ಮನಸ್ಸನ್ನು ಬದಲಾಯಿಸ್ತಾನೆ. ರುಕ್ಮ ರಾಜಕುಮಾರನೆಂದು ನಿಶ್ಚಯವಾಗಿತ್ತು ಮತ್ತು ತನ್ನ ಸಹೋದರಿ ರುಕ್ಮಿಣಿ ತನ್ನ ಆಪ್ತ ಸ್ನೇಹಿತನಾದ ಹಾಗೂ ರಾಜಕುಮಾರನಾದ ಶಿಶುಪಾಲನನ್ನ ವಿವಾಹವಾಗಬೇಕೆಂದು ಒತ್ತಾಯಿಸ್ತಾ ಇದ್ದ. ತನ್ನ ಪೋಷಕರು ಸೇರಿಕೊಂಡು ತನ್ನನ್ನು ಶಿಶುಪಾಲನೊಂದಿಗೆ ವಿವಾಹ ಮಾಡಲು ಸಂಚು ರೂಪಿಸ್ತಾ ಇರೋದು ರುಕ್ಮಿಣಿಗೆ ತಿಳಿಯುತ್ತೆ. ಆಗ ರುಕ್ಮಿಣಿ ತಾನು ಅಪಾರವಾಗಿ ನಂಬಿದ್ದ ಸುನಂದಾಳನ್ನ ಕರೆದು, ನಾನು ನಿನಗೆ ಒಂದು ಪತ್ರವನ್ನು ನೀಡ್ತೇನೆ, ದಯವಿಟ್ಟು ಆ ಪತ್ರವನ್ನ ಶ್ರೀಕೃಷ್ಣನಿಗೆ ತಲುಪಿಸುವಂತೆ ಕೇಳಿಕೊಳ್ತಾಳೆ. ಆ ಪತ್ರದಲ್ಲಿ ರುಕ್ಮಿಣಿ ತನ್ನ ಪೋಷಕರು ಮಾಡುತ್ತಿರುವ ಪಿತೂರಿಯ ಬಗ್ಗೆ ಬರೆದು ತನ್ನನ್ನು ಮದುವೆಯಾಗುವಂತೆ ಕೃಷ್ಣನನ್ನ ಕೇಳಿಕೊಳ್ತಾಳೆ. ಒಂದು ವೇಳೆ ನೀನು ನನ್ನನ್ನು ವಿವಾಹವಾಗಲು ನಿರಾಕರಿಸಿದ್ರೆ ತಾನು ಆತ್ಮಹತ್ಯೆ ಮಾಡಿಕೊಳ್ಳೋದಾಗಿ ಬರೆದಿರ್ತಾಳೆ. ನಾವಿಬ್ಬರೂ ಓಡಿ ಹೋಗಿ ವಿವಾಹ ಮಾಡಿಕೊಳ್ಳಲು ವಿದರ್ಭಕ್ಕೆ ಬಾ ಎಂದು ಕೃಷ್ಣನನ್ನ ವಿನಂತಿಸಿಕೊಂಡಿರ್ತಾಳೆ ಮತ್ತು ತನ್ನ ಕುಟುಂಬದವರೊಂದಿಗೆ ಜಗಳ ಕೂಡ ಆಡಬಾರದು ಎಂದು ಪತ್ರದಲ್ಲಿ ಬರೆದು ಕಳಿಸಿರ್ತಾಳೆ. ಪತ್ರವನ್ನ ಓದ್ತಾ ಇದ್ದಂತೆ ಕೃಷ್ಣ ತನ್ನ ಅಣ್ಣ ಬಲರಾಮನನ್ನ ಕರೆದುಕೊಂಡು ವಿದರ್ಭ ದೇಶದತ್ತ ಹೊರಡ್ತಾನೆ. ರುಕ್ಮಿಣಿ ಶಿಶುಪಾಲನೊಂದಿಗೆ ವಿವಾಹವಾಗಲು ಅಲಂಕರಿಸಿಕೊಂಡು ದೇವಸ್ಥಾನಕ್ಕೆ ಬಂದಿರ್ತಾಳೆ. ಅಲ್ಲಿ ಆಕೆ ಕೃಷ್ಣನಿಗೆ ಸಿಗ್ತಾಳೆ. ತಕ್ಷಣವೇ ರುಕ್ಮಿಣಿ ಮತ್ತು ಕೃಷ್ಣ ರಥವನ್ನೇರಿ ಹೊರಡಲು ಸಿದ್ಧರಾಗ್ತಾರೆ. ಅಷ್ಟರಲ್ಲಿ ರುಕ್ಮಿಣಿಯ ಸಹೋದರ ರುಕ್ಮ ಇದನ್ನ ನೋಡಿ ತನ್ನ ಸೈನ್ಯದೊಂದಿಗೆ ಅವರನ್ನ ಹಿಂಬಾಲಿಸ್ತಾನೆ. ಬಲರಾಮ ರುಕ್ಮನ ಸೈನ್ಯದೊಂದಿಗೆ ಹೋರಾಡ್ತಾನೆ. ಇತ್ತ ಕೃಷ್ಣನು ರುಕ್ಮನನ್ನ ಸಾಯಿಸಲು ಮುಂದಾದಾಗ ರುಕ್ಮಿಣಿ ಕೃಷ್ಣನಲ್ಲಿ ತನ್ನ ಸಹೋದರನಿಗೆ ಪ್ರಾಣಭಿಕ್ಷೆ ನೀಡುವಂತೆ ಬೇಡಿಕೊಳ್ತಾಳೆ. ರುಕ್ಮಿಣಿ ಮಾತಿಗೆ ಬೆಲೆ ಕೊಟ್ಟು ಕರುಣಾಳು ಕೃಷ್ಣನು ರುಕ್ಮನ ತಲೆಯನ್ನ ಬೋಳಿಸಿ ಆತನನ್ನ ಹಾಗೆ ಕಳಿಸಿಬಿಡ್ತಾನೆ. ಇನ್ನು ಕೃಷ್ಣ ರುಕ್ಮಿಣಿಗೆ 9 ಜನ ಗಂಡು ಮಕ್ಕಳು ಹಾಗೂ ಓರ್ವ ಪುತ್ರಿ ಸೇರಿದಂತೆ 10 ಜನ ಮಕ್ಕಳಿರ್ತಾರೆ. ಪ್ರದ್ಯುಮ್ನ, ಚಾರುದೇಷ್ಣೆ, ಸುದೇಷ್ಣೆ, ಚಾರುದೇಹ, ಸುಚಾರು, ಚಾರುಗುಪ್ತ, ಭದ್ರಚಾರು, ಚಾರುಚಂದ್ರ ಮತ್ತು ವಿಚಾರು ಗಂಡು ಮಕ್ಕಳಾದರೆ ಚಾರುಮತಿ ಎನ್ನುವ ಹೆಣ್ಣು ಮಗಳಿರ್ತಾರೆ.
ಶ್ರೀಕೃಷ್ಣನ ಆತ್ಮ ದೇಹವನ್ನು ತ್ಯಜಿಸಿದ ಮೇಲೆ ರುಕ್ಮಿಣಿ ಸೇರಿದಂತೆ ಇನ್ನುಳಿದ 7 ಪತ್ನಿಯರು ಕೂಡ ಕೃಷ್ಣನ ಚಿತೆಗೆ ಹಾರಿ ತಾವು ಕೂಡ ಪ್ರಾಣ ಬಿಟ್ಟರೆಂದು ಪುರಾಣಗಳಲ್ಲಿ ತಿಳಿಸಲಾಗಿದೆ. ಕೃಷ್ಣ ರುಕ್ಮಿಣಿಯರ ಪ್ರೀತಿಯಲ್ಲಿ ಯಾವುದೇ ಮೋಸವಿರಲಿಲ್ಲ. ರುಕ್ಮಿಣಿಯ ಒಂದೇ ಒಂದು ಮಾತಿಗೆ ಕೃಷ್ಣನು ಆಕೆಯನ್ನ ಅಪಹರಿಸಿಕೊಂಡು ಹೋಗಿ ಮದುವೆಯಾಗಬೇಕಾಯಿತು. ರುಕ್ಮಿಣಿ ಕೂಡ ತನ್ನ ಪ್ರೀತಿಯನ್ನ ಉಳಿಸಿಕೊಳ್ಳಲು ಪೋಷಕರನ್ನೇ ವಿರೋಧಿಸ್ತಾಳೆ. ಶ್ರೀಕೃಷ್ಣನಲ್ಲಿ ಅನನ್ಯ ಭಕ್ತಿ ಮತ್ತು ಪ್ರೇಮದಿಂದ ಜೀವನವನ್ನು ನಡೆಸ್ತಾಳೆ. ಇದು ಶ್ರೀಕೃಷ್ಣ ಮತ್ತು ರುಕ್ಮಿಣಿಯರ ವಿವಾಹದ ಕತೆ. ಈ ಮಾಹಿತಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.